ವಿದ್ಯೆ ಅನ್ನೋದು ಈಗಿನ ಕಾಲದಲ್ಲಿ ಎಷ್ಟು ಮುಖ್ಯ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತೇ ಇದೆ. ಇಲ್ಲೊಬ್ಬರು ಅದೇ ರೀತಿ ಸಾಧನೆ ಮಾಡಿದ್ದಾರೆ ನೋಡಿ. ಹಾಸನ ಜಿಲ್ಲೆಯಲ್ಲಿ ತಮ್ಮಿಂದ ಆಗೋ ಸಮಾಜ ಸೇವೆಯನ್ನ ಮಾಡ್ತಾ ಇರೋ ಶ್ರೀ ದಯಾನಂದ ಅವರ ಪುತ್ರಿನೇ ಈ ಸಾಧನೆ ಮಾಡಿರೋ ವಿದ್ಯಾರ್ಥಿ. ಇವರ ಹೆಸರು ಚೈತ್ರ. ಮೈಸೂರಿನ ಮುಕ್ತ ಗಂಗೋತ್ರಿಯ 20ನೇ ವರ್ಷದ ಘಟಿಕೋತ್ಸವ ಸಮಾರಂಭದಲ್ಲಿ ಮೊದಲನೇ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಚಿನ್ನದ ಪದಕವನ್ನ ಕೊಟ್ಟು ಗೌರವಿಸಲಾಯಿತು. ಎಂಎಸ್ಸಿಯಲ್ಲಿ ಮೊದಲನೇ ಅಂಕ ಪಡೆದು ಚಿನ್ನದ ಪದಕವನ್ನ ಪಡೆದುಕೊಂಡಿದ್ದಾರೆ ಈ ಚಿನ್ನದಂತ ಹುಡುಗಿ. ಬನ್ನಿ, ಇದರ ಬಗ್ಗೆ ಅವರೇ ಮಾತನಾಡಿದ್ದಾರೆ ನೋಡಿ.
Shri Suresh M. Master of Science in Clinical Nutrition and Dietetics, Chaitra D. Asma Shahbaz Khan, Anushree R. Master of Science in Psychology, Soujanya SC. Tanushree OG.
ವಿದ್ಯೆ ಅನ್ನೋದು ಈಗಿನ ಕಾಲದಲ್ಲಿ ಎಷ್ಟು ಮುಖ್ಯ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತೇ ಇದೆ. ಇಲ್ಲೊಬ್ಬರು ಅದೇ ರೀತಿ ಸಾಧನೆ ಮಾಡಿದ್ದಾರೆ ನೋಡಿ. ಹಾಸನ ಜಿಲ್ಲೆಯಲ್ಲಿ ತಮ್ಮಿಂದ ಆಗೋ ಸಮಾಜ ಸೇವೆಯನ್ನ ಮಾಡ್ತಾ ಇರೋ ಶ್ರೀ ದಯಾನಂದ ಅವರ ಪುತ್ರಿನೇ ಈ ಸಾಧನೆ ಮಾಡಿರೋ ವಿದ್ಯಾರ್ಥಿ. ಇವರ ಹೆಸರು ಚೈತ್ರ. ಮೈಸೂರಿನ ಮುಕ್ತ ಗಂಗೋತ್ರಿಯ 20ನೇ ವರ್ಷದ ಘಟಿಕೋತ್ಸವ ಸಮಾರಂಭದಲ್ಲಿ ಮೊದಲನೇ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಚಿನ್ನದ ಪದಕವನ್ನ ಕೊಟ್ಟು ಗೌರವಿಸಲಾಯಿತು. ಎಂಎಸ್ಸಿಯಲ್ಲಿ ಮೊದಲನೇ ಅಂಕ ಪಡೆದು ಚಿನ್ನದ ಪದಕವನ್ನ ಪಡೆದುಕೊಂಡಿದ್ದಾರೆ ಈ ಚಿನ್ನದಂತ ಹುಡುಗಿ. ಬನ್ನಿ, ಇದರ ಬಗ್ಗೆ ಅವರೇ ಮಾತನಾಡಿದ್ದಾರೆ ನೋಡಿ.
Shri Suresh M. Master of Science in Clinical Nutrition and Dietetics, Chaitra D. Asma Shahbaz Khan, Anushree R. Master of Science in Psychology, Soujanya SC. Tanushree OG.
ವಿದ್ಯೆ ಅನ್ನೋದು ಈಗಿನ ಕಾಲದಲ್ಲಿ ಎಷ್ಟು ಮುಖ್ಯ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತೇ ಇದೆ. ಇಲ್ಲೊಬ್ಬರು ಅದೇ ರೀತಿ ಸಾಧನೆ ಮಾಡಿದ್ದಾರೆ ನೋಡಿ. ಹಾಸನ ಜಿಲ್ಲೆಯಲ್ಲಿ ತಮ್ಮಿಂದ ಆಗೋ ಸಮಾಜ ಸೇವೆಯನ್ನ ಮಾಡ್ತಾ ಇರೋ ಶ್ರೀ ದಯಾನಂದ ಅವರ ಪುತ್ರಿನೇ ಈ ಸಾಧನೆ ಮಾಡಿರೋ ವಿದ್ಯಾರ್ಥಿ. ಇವರ ಹೆಸರು ಚೈತ್ರ. ಮೈಸೂರಿನ ಮುಕ್ತ ಗಂಗೋತ್ರಿಯ 20ನೇ ವರ್ಷದ ಘಟಿಕೋತ್ಸವ ಸಮಾರಂಭದಲ್ಲಿ ಮೊದಲನೇ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಚಿನ್ನದ ಪದಕವನ್ನ ಕೊಟ್ಟು ಗೌರವಿಸಲಾಯಿತು.
ಎಂಎಸ್ಸಿಯಲ್ಲಿ ಮೊದಲನೇ ಅಂಕ ಪಡೆದು ಚಿನ್ನದ ಪದಕವನ್ನ ಪಡೆದುಕೊಂಡಿದ್ದಾರೆ ಈ ಚಿನ್ನದಂತ ಹುಡುಗಿ. ಬನ್ನಿ, ಇದರ ಬಗ್ಗೆ ಅವರೇ ಮಾತನಾಡಿದ್ದಾರೆ ನೋಡಿ.
ಅವರು Shri Suresh M. Master of Science in Clinical Nutrition and Dietetics, Chaitra D. Asma Shahbaz Khan, Anushree R. Master of Science in Psychology, Soujanya SC. Tanushree OG.